Dasara ಉತ್ಸವವನ್ನು ಉದ್ಘಾಟಿಸುವುದು ಅಥವಾ ಬಿಡುವುದು ಸಾಹಿತಿ ಬಾನು ಮುಸ್ತಾಕ್ ಅವರಿಗೆ ಬಿಟ್ಟ ವಿಷಯ. ಆದರೆ ಈ ಘಟನೆಯನ್ನು ಹಿಂದೂ ಮುಸ್ಲಿಂ ಮಾಡುವಲ್ಲಿ bjp ಮಾಡಿದ ಪ್ರಯತ್ನ ಮಾತ್ರ ಸಣ್ಣದಲ್ಲ. ಬಾನು ಮುಸ್ತಾಕ್ ಅವರನ್ನು ಹಿಂದೂ ವಿರೋಧಿ ಎಂದು ಅದು ಹೇಳಿತು. ಹಿಂದೂಗಳ ಹಬ್ಬವನ್ನು ಮುಸ್ಲಿಮರು ಯಾಕೆ ಉದ್ಘಾಟಿಸಬೇಕು ಎಂದು ಕೇಳಿತು. bjp ಯ ಹತ್ತು ಹಲವು ನಾಯಕರು ಬಾನು ಮುಸ್ತಾಕ್ ಉದ್ಘಾಟನೆಯ ವಿರುದ್ಧ ಹೇಳಿಕೆಗಳನ್ನು ನೀಡಿದರು, ಪತ್ರಿಕಾಗೋಷ್ಠಿ ನಡೆಸಿದ್ರು, ಟಿವಿ ಚರ್ಚೆಯಲ್ಲೂ ಭಾಗಿಯಾದರು. ಮೈಸೂರಿನ ಮಾಜಿ ಸಂಸದ ಪ್ರತಾಪ ಸಿಂಹ ಅವರಂತೂ ಬಾನು ಮುಸ್ತಾಕ್ ಹೆಸರಲ್ಲಿ ಮುಸ್ಲಿಂ ಸಮುದಾಯವನ್ನೇ ಕಟಕಟೆಯಲ್ಲಿ ನಿಲ್ಲಿಸಿದರು.
ಈಗ ಬಾನು ಮುಸ್ತಾಕ್ ಅವರು ಅವರು ಮುಸಲ್ಮಾನ ಧರ್ಮಕ್ಕೆ ಸೇರಿದಂಥವ್ರು. ಅಲ್ಲಾಹುನ ಬಿಟ್ಟರೆ ಬೇರೆ ಯಾರು ಕೂಡ ಪೂಜೆಗೆ ಭಾಜನರಲ್ಲ ಅಂತ ಅವ್ರ ಧರ್ಮ ಹೇಳುತ್ತೆ. ಈಗ ಅವ್ರ ತಾಯಿ ಚಾಮುಂಡಿಯ ಪೂಜೆಯನ್ನು ಇಲ್ಲಿ ಮಾಡ್ತು ಅಂದ್ರೆ ಅವ್ರ ಧರ್ಮಕ್ಕೆ ವಿರುದ್ಧ ಆಗಲ್ವಾ? ಅದನ್ನು ಮಾಡ್ತಾರಂತ ಹೇಳಿ. ಅವ್ರ ತಾಯಿ ಚಾಮುಂಡಿಯಲ್ಲಿ ನನಗೆ ವಿಶ್ವಾಸ ಇದೆ, ನಾನು ನಂಬುತ್ತೀನಿ ಅಂತ ಅವ್ರು ಹೇಳ್ಬಿಡ್ಲಿ, ನಮ್ಗೇನು ತಕರಾರಿಲ್ಲ.
ಸಾಧ್ಯ ಇದ್ರೆ ಅವರು ಮಸೀದಿ ಪ್ರವೇಶಿಸಿ ನೋಡ್ಲಿ ಎಂಬ ಸವಾಲನ್ನು ಹಾಕಿದ್ರು. ಸಿದ್ದರಾಮಯ್ಯ ಸರ್ಕಾರವನ್ನು ಹಿಂದೂ ವಿರೋಧಿ ಎಂದು ಬಿಂಬಿಸಿದ್ರು. ಜನಸಾಮಾನ್ಯರ ನಡುವೆ ಈ ಉದ್ಘಾಟನೆಯನ್ನು ಒಂದು ಚರ್ಚಾ ಇಶ್ಯೂ ಆಗಿ ಮಾರ್ಪಡಿಸಿದರು. ಸೋಷಿಯಲ್ ಮೀಡಿಯಾದಲ್ಲಿ ಅಸಂಖ್ಯ ಅಭಿಪ್ರಾಯಗಳು ವ್ಯಕ್ತವಾದವು. ಬಳಿಕ ಪ್ರತಾಪ ಸಿಂಹ ಅವರು ಹೈಕೋರ್ಟ್ಗೆ ಅರ್ಜಿ ಸಲ್ಲಿಸಿದರು. ಹಿಂದೂಗಳ ಹಬ್ಬವನ್ನು ಹಿಂದೂ ವಿರೋಧಿ ಬಾನು ಮುಸ್ತಾಕ್ ಉದ್ಘಾಟಿಸುವುದು ಸರಿಯಲ್ಲ ಎಂಬ ವಾದವನ್ನು ಮುಂದಿಟ್ಟರು. ಸೆಪ್ಟೆಂಬರ್ ಹದಿನೈದರಂದು ಹೈಕೋರ್ಟ್ ಈ ಅರ್ಜಿಯನ್ನು ವಜಾಗೊಳಿಸಿತು. ದಸರಾ ಉತ್ಸವವನ್ನು ಸರ್ಕಾರ ಆಯೋಜಿಸ್ತಾ ಇದೆ ಮತ್ತು ಇದು ಧಾರ್ಮಿಕ ಸಂಸ್ಥೆಯ ಕಾರ್ಯಕ್ರಮ ಅಲ್ಲ ಎಂದು ಹೈಕೋರ್ಟ್ ಸ್ಪಷ್ಟಪಡಿಸಿತು. ಹೈಕೋರ್ಟಿನ ತೀರ್ಪಿನಲ್ಲಿ ಉಲ್ಲೇಖವಾಗಿರುವ ಅಂಶಗಳನ್ನು ನೋಡಿದ್ರೆ ಅರ್ಜಿದಾರರು ಇಲ್ಲಿಗೆ ತಮ್ಮ ಪ್ರಯತ್ನವನ್ನ ನಿಲ್ಲಿಸಬೇಕಿತ್ತು. ಆದರೆ ಅವರು ಸುಪ್ರೀಂ ಕೋರ್ಟ್ಗೆ ಅರ್ಜಿ ಸಲ್ಲಿಸಿದರು. ಅರ್ಜಿದಾರರ ಪರ ಹಿರಿಯ ವಕೀಲ ಪಿ ಬಿ ಸುರೇಶ್ ವಾದಿಸಿದರು. ಹಿಂದೂಯೇತರರಿಗೆ ಪೂಜೆ ಮಾಡುವುದಕ್ಕೆ ಅವಕಾಶ ಇಲ್ಲ ಎಂದು ಸುಪ್ರೀಂ ಕೋರ್ಟ್ನಲ್ಲಿ ಅವರು ವಾದಿಸಿದರು. ನ್ಯಾಯಮೂರ್ತಿ ವಿಕ್ರಮ್ನಾಥ್ ಅವರು ಈ ವಾದವನ್ನು ವಜಾಗೊಳಿಸಲಾಗಿದೆ ಎಂದು ಹೇಳಿದರು. ಮಂದಿರದ ಒಳಗಡೆ ಪೂಜೆ ನೆರವೇರಿಸುವುದು ಸೆಕ್ಯುಲರ್ ಆಕ್ಟ್ ಅಲ್ಲ ಎಂದು ಪುನಃ ಅವರು ವಾದಿಸಿದರು. ಎರಡನೇ ಬಾರಿ ನ್ಯಾಯಮೂರ್ತಿ ವಿಕ್ರಮ್ನಾಥ್ ಅವರು ಈ ವಾದವನ್ನು ವಜಾಗೊಳಿಸಲಾಗಿದೆ ಎಂದು ಹೇಳಿದರು. ಬಾನು ಮುಸ್ತಾಕ್ ಅವರು ಈ ಹಿಂದೆ ಧಾರ್ಮಿಕ ಭಾವನೆಗಳನ್ನ ಘಾಸಿಗೊಳಿಸಿದ ಹಿನ್ನೆಲೆ ಹೊಂದಿದ್ದಾರೆ ಎಂದು ಮತ್ತೊಮ್ಮೆ ಪಿ ಬಿ ಸುರೇಶ್ ಅವರು ಸುಪ್ರೀಂ ಕೋರ್ಟ್ನ ಮುಂದೆ ವಾದಿಸಿದರು. ಆದರೆ ಪುನಃ ಜಸ್ಟಿಸ್ ವಿಕ್ರಮ್ನಾಥ್ ಅವರು ವಾದವನ್ನು ವಜಾಗೊಳಿಸಲಾಗಿದೆ ಎಂದು ಹೇಳಿದರು. ಪ್ರಶ್ನೆ ಇರೋದು ಈ ವಾದ ಮತ್ತು ತೀರ್ಪಿನ ಬಗ್ಗೆ ಅಲ್ಲ. ಹೇಳ್ತೇನೆ, ನಿಮ್ಮ ಬೆಂಬಲದಿಂದಲೇ ನಾವು ಈ ಹಂತಕ್ಕೆ ಬೆಳೆದಿದ್ದೇವೆ. ನಮಗೆ ಇನ್ನಷ್ಟು ಬೆಳಿಬೇಕಾಗಿದೆ, ಇನ್ನಷ್ಟು ಸತ್ಯ ಸುದ್ದಿಯನ್ನ ನಿಮ್ಮ ಜೊತೆ ಹಂಚಿಕೊಳ್ಳಬೇಕಾಗಿದೆ. ಆದ್ರಿಂದ Sanmarga news ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡುವ ಮೂಲಕ ಮತ್ತು Sanmarga news ಚಾನೆಲ್ನ ಎಲ್ಲ ಕಾರ್ಯಕ್ರಮವನ್ನು ನಿಮ್ಮವರು, ನಿಮ್ಮ ಕುಟುಂಬಿಕರು ಮತ್ತು ಗೆಳೆಯರೊಂದಿಗೆ ಹಂಚಿಕೊಂಡು ಅವರಲ್ಲೂ ಸಬ್ಸ್ಕ್ರೈಬ್ ಮಾಡುವಂತೆ ವಿನಂತಿಸುವ ಮೂಲಕ ನಮ್ಮನ್ನು ಬೆಂಬಲಿಸಿ. ವೀಕ್ಷಕರೇ, ಇದು ಎಡಿಟರ್ಸ್ ಪಿಕ್.
ಈ ಬಾರಿಯ ದಸರಾ ಉದ್ಘಾಟನೆಯನ್ನು ಬಾನು ಮುಸ್ತಾಕ್ ನೆರವೇರಿಸುತ್ತಾರೆ ಎಂದು ಸರ್ಕಾರ ಘೋಷಿಸಿದಾಗ ಅದನ್ನು bjp ತಕ್ಷಣ ವಿರೋಧಿಸಿತು. ಆ ವಿರೋಧಕ್ಕೆ ಅವರ ಧರ್ಮ ಮಾತ್ರ ಕಾರಣವಾಗಿತ್ತು, ಇನ್ನಾವ ಕಾರಣವನ್ನು ಅದು ಮುಂದಿಟ್ಟೂ ಇರಲಿಲ್ಲ. ಆದರೆ ಎರಡ್ ಸಾವಿರದ ಹದಿನೇಳರಲ್ಲಿ ಕವಿ ನಿಸಾರ್ ಅಹಮದ್ ಅವರು ಉದ್ಘಾಟಿಸಿರುವುದನ್ನು ಯಾಕೆ ನೀವು ವಿರೋಧಿಸಿಲ್ಲ ಎಂಬ ಪ್ರಶ್ನೆ ಎದುರಾದಾಗ bjp ಬಾನು ಮುಸ್ತಾಕ್ ಅವರ ಹಳೆಯ ಕಡತಗಳನ್ನ ಹುಡುಕತೊಡಗಿತು. ಆಗ ಅವರಿಗೆ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಬಂಡಾಯ ಸಾಹಿತ್ಯದಲ್ಲಿ ಬಾನು ಮುಸ್ತಾಕ್ ಆಡಿದ ಮಾತುಗಳು ನೆರವಿಗೆ ಬಂದವು. ಕನ್ನಡವನ್ನು ಭುವನೇಶ್ವರಿ ದೇವಿಯಾಗಿ ಪ್ರತಿಷ್ಠಾಪಿಸಿರೋದ್ರಿಂದ ಮುಸ್ಲಿಮರು, ಹಿಂದುಳಿದವರು ಸಹಿತ ಒಂದು ದೊಡ್ಡ ಸಮುದಾಯದಿಂದ ಕನ್ನಡವನ್ನು ದೂರಗೊಳಿಸಿದಿರಿ ಎಂಬ ಅವರ ಸಾತ್ವಿಕ ವಿರೋಧವನ್ನೇ ಅದು ಹಿಂದೂ ವಿರೋಧಿಯಾಗಿ ಬಿಂಬಿಸಲು ಎತ್ತಿಕೊಂಡಿತು. ಆ ಬಳಿಕ ಅದನ್ನೇ ಪ್ರಮುಖ ಕಾರಣವಾಗಿ ತೋರಿಸಿತು. ನಿಜವಾಗಿ bjp ಯ ವಿರೋಧಕ್ಕೆ ಇದುವೇ ಮುಖ್ಯ ಕಾರಣ ಎಂದಾಗಿದ್ದರೆ ಅದು ಆರಂಭದಲ್ಲಿ ಇದನ್ನೇ ಆಧಾರವಾಗಿ ಬಿಂಬಿಸಬೇಕಿತ್ತು. ದಸರಾ ನಾಡ ಹಬ್ಬವಾಗದೆ ಬರೇ ಧಾರ್ಮಿಕ ಹಬ್ಬವೇ ಆಗ್ತಾ ಇದ್ರೆ ಸರ್ಕಾರದ ನೇತೃತ್ವದಲ್ಲಿ ಈ ಹಬ್ಬ ಆಚರಿಸುವುದನ್ನು bjp ವಿರೋಧಿಸಬೇಕಿತ್ತು. ನಾಡ ಹಬ್ಬ ಅಂದ್ರೆ ಆರು ಕೋಟಿ ಕನ್ನಡಿಗರ ಹಬ್ಬ. ಈ ಹಬ್ಬದಲ್ಲಿ ನೇರವಾಗಿಯೋ ಪರೋಕ್ಷವಾಗಿಯೋ ಎಲ್ಲ ಧರ್ಮೀಯರು ಭಾಗಿಯಾಗ್ತಾರೆ. ಮನೆಗೆ ಸುರುಸುರು ಪಟಾಕಿ ತಂದು ಸಿಡಿಸುವುದು ಕೂಡ ಹಬ್ಬದ ಭಾಗವೇ. ಆದ್ರೆ bjp ಇಲ್ಲೆಲ್ಲ ಮೌನವಾಗತ್ತೆ. ಆದ್ದರಿಂದಲೇ ಅದರ ವಿರೋಧ ಧರ್ಮದ್ವೇಷದಿಂದ ಕೂಡಿದೆಯೇ ಹೊರತು ಹಬ್ಬದ ಮೇಲಿನ ಗೌರವದಿಂದ ಅಲ್ಲ ಅನ್ನುವುದು ಸ್ಪಷ್ಟವಾಗತ್ತೆ. ಇಲ್ಲಿ ಇನ್ನೂ ಒಂದು ಮುಖ್ಯ ಅಂಶ ಇದೆ. ವಕ್ಫ್ ಮಂಡಳಿಯಲ್ಲಿ ಮುಸ್ಲಿಮೇತರರು ಇರಲೇಬೇಕು ಎಂದು ಕಾನೂನು ಮಾಡಿದ್ದು ಇದೇ bjp ಕೇಂದ್ರ ಸರ್ಕಾರ. ಮುಸ್ಲಿಮರ ಮಂಡಳಿಯಲ್ಲಿ ಮುಸ್ಲಿಮೇತರರಿಗೆ ಏನ್ ಕೆಲಸ ಎಂಬ ಪ್ರಶ್ನೆಯನ್ನು bjp ದೇಶದ್ರೋಹಿಯಂತೆ ನೋಡಿತ್ತು, ಅದನ್ನು ಸಮರ್ಥಿಸಿತ್ತು. ಆದರೆ ನಾಡ ಹಬ್ಬವನ್ನು, ಅದರಲ್ಲೂ ಸರ್ಕಾರದ ನೇತೃತ್ವದಲ್ಲಿ ನಡೆಯುವ ಹಬ್ಬವನ್ನು ಮುಸ್ಲಿಮರು ಮಾತ್ರ ಉದ್ಘಾಟಿಸಲೇಬಾರದು. ಎಂಥ ಹಿಪಾಕ್ರಸಿ ನೋಡಿ.
Sanmarga news ಚಾನೆಲ್ನ ಕಾರ್ಯಕ್ರಮವನ್ನ ನಿಮ್ಮ ಗೆಳೆಯರಿಗೆ, ಸಂಬಂಧಿಕರಿಗೆ ಕಳಿಸ್ಕೊಡ್ಬೇಕು. ಅವರಲ್ಲೂ ಸಬ್ಸ್ಕ್ರೈಬ್ ಮಾಡುವಂತೆ ಹೇಳಬೇಕು. ನಿಮ್ಮ ಮನೆಯವರಲ್ಲೂ ಹೇಳಬೇಕು. ಸುದ್ದಿಗಳ ಸಂತೆಯಿಂದ ಸತ್ಯದ ಸುದ್ದಿಯನ್ನ ಹೆಕ್ಕಿಕೊಡುವ ನಮ್ಮ ಪ್ರಯತ್ನ ಮುಂದುವರಿಯಬೇಕಾದ್ರೆ ನೀವು ಇಷ್ಟನ್ನಾದ್ರೂ ಮಾಡಲೇಬೇಕು. ನೀವು ಶಕ್ತಿಯನ್ನ ಕೊಡಿ, ನಾವು ಸತ್ಯವನ್ನ ಕೊಡ್ತೇವೆ. Thank you.